ಆಗಿರ್ತಕ್ಕಂಥ ಯೂಟ್ಯೂಬ್ ಚಾನಲ್ study with parashuramಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ಎಂಟನೇ ತರಗತಿಯ ದ್ವಿತೀಯ ಸಂಕಲನಾತ್ಮಕ ಮೌಲ್ಯಮಾಪನ ಪರೀಕ್ಷೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ವಾರ್ಷಿಕ ಪಠ್ಯಕ್ರಮದ ಮೇಲೆ ಐವತ್ತು ಅಂಕಗಳ ಮೇಲೆ ನಡೆದಿರ್ತಕ್ಕಂಥ ಸೊ ನಡೀತಕ್ಕಂಥ ಒಂದು ಪ್ರಶ್ನೆ ಪತ್ರಿಕೆ ಇದೆ. ಸೊ ಈ ಪ್ರಶ್ನೆ ಪತ್ರಿಕೆಯ ಕೀ ಉತ್ತರಗಳನ್ನೇ ನಾನು ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ಕೊಡ್ತೀನಿ. ಆಲ್ರೆಡಿ ಏಟ್ತ್ನ ಎಲ್ಲ ವಿಷಯಗಳಲ್ಲಿ ಕೂಡ ನಾವು ವಿಡಿಯೋಸ್ಗಳನ್ನ ಪೋಸ್ಟ್ ಮಾಡ್ತಾನೆ ಇದ್ದೀವಿ. ಸೊ ದಯಮಾಡಿ ನೋಡಿ, ವಿಡಿಯೋಗಳನ್ನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ ಅಂತ ಹೇಳ್ತಾ, ನಮ್ಮದೇ ವಾಟ್ಸಪ್ ಚಾನಲ್ ಅದ, ಟೆಲಿಗ್ರಾಮ್ ಗ್ರೂಪ್ ಅದ, ಲಿಂಕ್ ಕೊಡ್ತೀನಿ, ಅವುಗಳಿಗೂ ಕೂಡ ಬಂದು ಜಾಯ್ನ್ ಆಗಿ. ಸೊ ನೋಡುವ ಪ್ರಶ್ನೆ ಮತ್ತು ಉತ್ತರಗಳನ್ನ. ಮುಖ್ಯ ಪ್ರಶ್ನೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ ನಾಲ್ಕು ಆಯ್ಕೆಗಳನ್ನು ಕೊಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಸೊ ಒಟ್ಟು ಎರಡು ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡು ಅಂಕ. ಮೊದಲ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿನ ಸ್ವರಾಕ್ಷರಗಳ ಸಂಖ್ಯೆ ಅಂತ ಕೇಳಿದ್ರು. ಆಪ್ಷನ್ ಡಿ ಹದಿಮೂರು ಬರ್ತದೆ. ಹದಿಮೂರು ಅನ್ನೋದು ಸ್ವರಾಕ್ಷರಗಳ ಸಂಖ್ಯೆ. ನಲವತ್ತೊಂಬತ್ತು ಒಟ್ಟು ವರ್ಣಗಳ ಸಂಖ್ಯೆ, ಒಂಬತ್ತು ಅವರ್ಗೀಯ ವ್ಯಂಜನ, ಇಪ್ಪತ್ತೈದು ವರ್ಗೀಯ ವ್ಯಂಜನ, ಅದು ಕೂಡ ಗೊತ್ತಿರಲಿ. ಇನ್ನು ಎರಡನೇದು, ಜಂಗಮ ಪದದ ವಿರುದ್ಧಾರ್ಥಕ ಪದ ಅಂತ ಕೇಳಿದ್ದಾರೆ. ಸೊ ಜಂಗಮ ಪದದ ವಿರುದ್ಧಾರ್ಥಕ ಪದ ಸ್ಥಾವರ. ಇನ್ನು ಮುಖ್ಯ ಪ್ರಶ್ನೆ ಎರಡರಲ್ಲಿ ಸಂಬಂಧೀಕರಣ ಪದಗಳು ಕೂಡ ಎರಡಿದಾವೆ. ಪ್ರತಿ ಸರಿಯಾದ ಉತ್ತರಕ್ಕೆ ಒಂದಂಕ, ಎರಡು ಪ್ರಶ್ನೆ ಎರಡು ಅಂಕ. ಪ್ರಶ್ನೆ ಮೂರು, ವ್ರೀಹಿ ಅಂದ್ರೆ ಭತ್ತ, ನರೇದಲಗ ಅಂತ ಕೇಳಿದ್ದಾರೆ. ಸೊ ನರೇದಲಗ ಅಂದ್ರೆ ರಾಗಿ ಅಂತ ಹೇಳ್ತಾರೆ. ಪ್ರಶ್ನೆ ನಾಲ್ಕು, ಕಾರ್ಯ ಕಜ್ಜ ತತ್ಸಮ ತದ್ಭವ ರೂಪ ಇತ್ತು. ಸೊ ರಾಜ ರಾಯ ಅಂತಕ್ಕಂಥದ್ದು ರೈಟ್ ಆನ್ಸರ್. ಇನ್ನು ಮೂರನೇ ಪ್ರಶ್ನೆ, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ ಒಂದೊಂದು ಪೂರ್ಣ ವಾಕ್ಯದಲ್ಲಿ ಉತ್ತರಗಳನ್ನು ಬರೀಬೇಕು. ಏಳು ಪ್ರಶ್ನೆಗಳು, ತಲಾ ಒಂದಕ್ಕೆ ಒಂದಂಕ, ಅಂದ್ರೆ ಏಳು ಪ್ರಶ್ನೆ ಏಳು ಅಂಕ ಇಲ್ಲಿ ಇದಾವೆ. ಪ್ರಶ್ನೆ ಐದು, ಎಲ್ಲೆಲ್ಲಿ ನೀರು ಕೊಡುವ ಸಂಪ್ರದಾಯವಿಲ್ಲ ಅಂತ ಕೇಳಿದ್ದಾರೆ. ಯುರೋಪಿನಲ್ಲಾಗಲಿ ಅಮೆರಿಕಾದಲ್ಲಾಗಲಿ ನೀರು ಕೊಡುವ ಸಂಪ್ರದಾಯವಿಲ್ಲ. ಪ್ರಶ್ನೆ ಆರು, ಗಂಗರ ಮೊದಲ ರಾಜಧಾನಿ ಯಾವುದು? ಸೊ ಗಂಗರ ಮೊದಲ ರಾಜಧಾನಿ ಕೋಲಾರ. ಪ್ರಶ್ನೆ ಏಳು, ರಾಘವನ ಯಜ್ಞಾಂಶ ಯಾರ ಆಶ್ರಮವನ್ನು ಹೊಕ್ಕಿತು? ಸೊ ರಾಘವನ ಯಜ್ಞಾಂಶ ಅರಣ್ಯಕನೆಂಬ ತಪಸ್ವಿಯ ಆಶ್ರಮವನ್ನು ಹೊಕ್ಕಿತು ಅಂತಕ್ಕದ್ದನ್ನ ಉತ್ತರದಲ್ಲಿ ಬರಿಬೇಕು. ಎಂಟನೇ ಪ್ರಶ್ನೆ, ನಿಜವಾದ ಬಂಧು ಯಾರು ಅಂತ ಕೇಳಿದರೆ ಸೊ ಉತ್ತರ ಹಿತವನ್ನ ಉಂಟು ಮಾಡುವವನು ನಿಜವಾದ ಬಂಧು ಅಂತಕ್ಕಂಥದ್ದು ಉತ್ತರ ಇತ್ತು. ಒಂಬತ್ತನೇ ಪ್ರಶ್ನೆ, ಕಲಿಯುಗದಲ್ಲಿ ಗುರುವು ಶಿಷ್ಯನಿಗೆ ಹೇಗೆ ಬುದ್ಧಿಯನ್ನ ಹೇಳಬೇಕಿದೆ? ಸೊ ಅದು ಸರಿಯಾದ ಉತ್ತರ ಏನಪ್ಪಾ ಅಂತಂದ್ರೆ ಕಲಿಯುಗದಲ್ಲಿ ಗುರುವು ಶಿಷ್ಯನಿಗೆ ವಂದಿಸಿ ಬುದ್ಧಿಯನ್ನ ಹೇಳಬೇಕಿದೆ ಅಂತಕ್ಕಂಥದ್ದು ಸರಿಯಾದ ಉತ್ತರ ಬರ್ತದೆ. ಮುಂದಿನ ಪ್ರಶ್ನೆ ಹತ್ತು, ಹರಿಹರ ವಿರಂಚಿಗಳನ್ನ ಏತಕ್ಕಾಗಿ ಅಯೋಧ್ಯೆಗೆ ಕರೆಸಲಾಗುತ್ತದೆ? ಹರಿಹರ ವಿರಂಚಿಗಳನ್ನ ರಾಗಿ ಮತ್ತು ಭತ್ತಗಳ ನಡುವೆ ಉಂಟಾದ ವ್ಯಾಜ್ಯವನ್ನ ಪರಿಹರಿಸಲು ಅಯೋಧ್ಯೆಗೆ ಕರೆಸಲಾಗುತ್ತದೆ ಅಂತಕ್ಕದ್ದನ್ನ ನೀವೇನ್ ಮಾಡಬೇಕಿತ್ತು, ಬರಿಬೇಕಿತ್ತು. ಹನ್ನೊಂದನೇ ಪ್ರಶ್ನೆ, ದೇಹವೇಕೆ ವ್ಯರ್ಥವಾಗಿದೆ? ತನ್ನ ಸ್ವಾರ್ಥವನ್ನೆನೆದು ದೇಹವು ವ್ಯರ್ಥವಾಗಿದೆ ಅಂತಕ್ಕಂಥ ಉತ್ತರವನ್ನು ಬರಿಬೇಕು. ಮುಖ್ಯ ಪ್ರಶ್ನೆ ನಾಲ್ಕು, ಕೆಳಗಿನ ಪ್ರಶ್ನೆಗಳಿಗೆ ಮೂರು ಅಥವಾ ನಾಲ್ಕು ವಾಕ್ಯಗಳಲ್ಲಿ ಉತ್ತರಗಳನ್ನು ಬರಿಬೇಕು. ಪ್ರತಿ ಸರಿಯಾದ ಉತ್ತರಕ್ಕೆ ಎರಡು ಅಂಕ, ನಾಲ್ಕು ಪ್ರಶ್ನೆಗಳಿದ್ದಾವೆ. ಸೊ ಒಟ್ಟು ಎಂಟು ಅಂಕಗಳ ಇಲ್ಲಿ ಸಿಗ್ತಾವ. ಪ್ರಶ್ನೆ ಹನ್ನೆರಡು, ಡಿ ವಿ ಜಿ ಅವರ ಶ್ರೀಮತಿ ಅವರು ಬಂಧುಗಳ ಮನೆಯಲ್ಲಿ ನಡೆದ ಉತ್ಸವಕ್ಕೆ ಏಕೆ ಹೋಗಿರಲಿಲ್ಲ ಅಂತ ಕೇಳಿದ್ರು. ಸೊ ಉತ್ತರ, ಡಿ ವಿ ಜಿ ಅವರ ಶ್ರೀಮತಿ ಅವರ ಹತ್ತಿರ ಇದ್ದುದು ಒಂದೇ ಒಂದು ಸೀರೆ, ಅದು ಒಂದೆರಡು ಕಡೆ ಹರಿದಿತ್ತು. ಅವರು ಈ ಬಟ್ಟೆಯಲ್ಲಿ ಹೊರಗೆ ಕಾಣಿಸಿಕೊಂಡರೆ ಜನ ಡಿ ವಿ ಜಿ ಅವರನ್ನ ಕುರಿತು ಆಡಿಕೊಳ್ಳುತ್ತಿದ್ದರು. ಬಂಧುಗಳ ಮನೆಗೆ ಹೋಗಿ ಬರುವುದು ಹೇಗೆ ಅವರಿಗೆ ಕರ್ತವ್ಯವಾಗಿತ್ತೋ ಹಾಗೆ ಅವರ ಯಜಮಾನರ ಮರ್ಯಾದೆಗೆ ಊನಬಾರದಂತೆ ನೋಡಿಕೊಳ್ಳೋದು ಅವರಿಗೆ ಕರ್ತವ್ಯವಾಗಿತ್ತು. ಆದ್ದರಿಂದ ಅವರು ಬಂಧುಗಳ ಮನೆಯಲ್ಲಿ ನಡೆದ ಉತ್ಸವಕ್ಕೆ ಹೋಗಿರಲಿಲ್ಲ. ಪ್ರಶ್ನೆ ಹದಿಮೂರು, ಮಳೆಗಾಲದ ಆರಂಭಕ್ಕೆ ಮುನ್ನ ಮಲೆನಾಡಿನಲ್ಲಿ ಏನೆಲ್ಲ ಸಿದ್ಧತೆಗಳು ಮಾಡಿಕೊಳ್ಳಬೇಕಿತ್ತು? ಮಲೆನಾಡಿನಲ್ಲಿ ಸತತ ಸುರಿಯುತ್ತಿದ್ದ ಮಳೆಯಿಂದ ರಕ್ಷಿಸಿಕೊಳ್ಳಲು ಮನೆಯಲ್ಲಿ ಮನೆಯಲ್ಲಿ ಸೋರದ ಭಾಗವನ್ನು ಹುಡುಕಬೇಕಾಗಿತ್ತು. ಸಂಬಂಧಿಕರು ಮತ್ತು ಸ್ನೇಹಿತರ ಸಹಾಯದಿಂದ ಮಳೆಗಾಲದ ಆರಂಭಕ್ಕೆ ಮುನ್ನ ಒಣಸೌದೆ, ಅಕ್ಕಿ, ಬೇಳೆ, ಜೋನಿ ಬೆಲ್ಲವನ್ನು ಸಂಗ್ರಹಿಸಿಕೊಳ್ಳಬೇಕಾಗಿತ್ತು. ಮಲೆನಾಡಿನಲ್ಲಿ ಯಥೇಚ್ಛವಾಗಿ ಬೆಳೆಯುವ ಹಲಸಿನ ಕಾಯಿ ಮತ್ತು ಹಣ್ಣುಗಳನ್ನು ಸಹ ಸಂಗ್ರಹಿಸಿಕೊಳ್ಳಬೇಕಾಗಿತ್ತು. ಏಕೆಂದರೆ ಹಲಸು ಕಾಯಿಯಿಂದ ಹಣ್ಣಿನ ತನಕ ಎಲ್ಲ ಹಂತಗಳಲ್ಲೂ ಒಂದಲ್ಲ ಒಂದು ಆಹಾರ ಪದಾರ್ಥದ ತಯಾರಿಯಲ್ಲಿ ಉಪಯೋಗಕ್ಕೆ ಬರುತ್ತಿತ್ತು. ಪ್ರಶ್ನೆ ಹದಿನಾಲ್ಕು, ಕನ್ನಡ ತಾಯಿಯನ್ನ ಮರೆಯಲು ಸಾಧ್ಯವಿಲ್ಲ ಏಕೆ? ಕನ್ನಡ ಮಾತೆಯು ತನ್ನ ಮಕ್ಕಳಾದ ಕನ್ನಡಿಗರನ್ನ ತಾಯಿಯಂತೆ ಸದಾ ಕಾಪಾಡುತ್ತಾಳೆ. ಕನ್ನಡ ಮಾತೆಯು ಕನ್ನಡಿಗರ ತಪ್ಪುಗಳನ್ನು ಸಹನೆಯಿಂದ ತಾಯಿಯಂತೆ ಸಹಿಸಿಕೊಳ್ಳುತ್ತಾಳೆ. ಕನ್ನಡ ಮಾತೆಯು ಕನ್ನಡಿಗರ ಪ್ರೀತಿಯಿಂದ ತಾಯಿಯಂತೆ ಅಳುತ್ತಾಳೆ. ಕನ್ನಡ ತಾಯಿಯು ಕನ್ನಡಿಗರ ಬದುಕಾಗಿದ್ದಾಳೆ. ಆದ್ದರಿಂದ ಕನ್ನಡ ತಾಯಿಯನ್ನ ಮರೆಯಲು ಸಾಧ್ಯವಿಲ್ಲ ಎಂದು ಕವಿಗಳು ಬಹು ಬಹುಸಾರಸ್ಯಪೂರ್ಣವಾಗಿ ವರ್ಣಿಸಿದ್ದಾರೆ. ಮುಂದಿನ ಪ್ರಶ್ನೆ ಹದಿನೈದು, ಲೇಖಕರಿಗೆ ವಿಮಾನಯಾನದ ಬಗ್ಗೆ ಭಯವಿಲ್ಲ ವೇಕೆ? ಲೇಖಕರಿಗೆ ವಿಮಾನಯಾನದ ಬಗ್ಗೆ ಭಯವಿಲ್ಲ ಏಕೆಂದರೆ ವಿಮಾನಕ್ಕೆ ಯಾವಾಗಲೂ ಎಮ್ಮೆ, ಹಸು, ಜನ ಅಡ್ಡ ಬರೋದಿಲ್ಲ. ಜೊತೆಗೆ ವಿಮಾನವನ್ನು ಯಾರೂ ಟೇಕಪ್ ಮಾಡುವ ಪ್ರಸಂಗವೂ ಇರೋದಿಲ್ಲ. ಇನ್ನು ಕವಿ ಸಾಹಿತಿಗಳ ಪರಿಚಯ ಬರಿಬೇಕು. ಸೊ ಮಾಸ್ತಿ ವೆಂಕಟೇಶ ಅಯ್ಯಂಗಾರ ಪೂರ್ಣ ಹೆಸರು ಶ್ರೀ ಮಾಸ್ತಿ ವೆಂಕಟೇಶ ಅಯ್ಯಂಗಾರ, ಬಿರುದು ಕನ್ನಡದ ಆಸ್ತಿ ಅಂತಲೇ ಪ್ರಸಿದ್ಧ. ಕಾಲ ಹದಿನೆಂಟು ನೂರ ತೊಂಬತ್ತೊಂದು, ಸ್ಥಳ ಬಂದ್ಬಿಟ್ಟು ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ ಅಂತಕ್ಕಂಥದ್ದು. ಇವರ ಕೃತಿಗಳು ನೋಡೋದಾದ್ರೆ ಎಸ್ ಯಶೋಧರೆ, ಚಿಕ್ಕವೀರ ರಾಜೇಂದ್ರ, ಗೌತಮಿ ಹೇಳಿದ ಕತೆ, ಸಾರಿಪುತ್ರನ ಕೊನೆಯ ದಿನಗಳು. ಪ್ರಶಸ್ತಿಗಳನ್ನು ನೋಡೋದಾದ್ರೆ ಇವರಿಗೆ ಭಾರತೀಯ ಜ್ಞಾನಪೀಠ ಪ್ರಶಸ್ತಿ, ಪಂಪ ಪ್ರಶಸ್ತಿ, ಕೇಂದ್ರ ಮತ್ತು ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಲಭಿಸಿದಾವೆ ಅಂತ ಬರೆದ್ರೆ ಸಾಕು. ಮುಂದಿನ ಪ್ರಶ್ನೆಗೆ ಬರ್ತೀನಿ. ಪ್ರಶ್ನೆ ಸಂಖ್ಯೆ ಎಸ್ ಹದಿನೇಳು, ಕುವೆಂಪು. ಪೂರ್ಣ ಹೆಸರು ಶ್ರೀ ಕುಪ್ಪಳ್ಳಿ ವೆಂಕಟಪ್ಪನ ಮಗ ಪುಟ್ಟಪ್ಪ. ಕಾಲ ಹತ್ತೊಂಬತ್ತು ನೂರ ನಾಲ್ಕು. ಕೃತಿಗಳು ಕೊಳಲು ಪಾಂಚಜನ್ಯ. ಪ್ರಶಸ್ತಿಗಳು ಜ್ಞಾನಪೀಠ ಪ್ರಶಸ್ತಿ ಮತ್ತು ಪಂಪ ಪ್ರಶಸ್ತಿ. ಮುಂದಿನ ಪ್ರಶ್ನೆ, ಅಲಂಕಾರ ಹೆಸರಿಸಿ ಲಕ್ಷಣ ಬರೆದು ಸಮನ್ವಯವನ್ನು ಮಾಡಬೇಕು. ಮೂರಂಕದ ಪ್ರಶ್ನೆ. ಹದಿನೆಂಟನೇ ಪ್ರಶ್ನೆ, ಸೀತೆಯ ಮುಖ ಕಮಲದಂತೆ ಅರಳಿತು ಅಂತ ಇದೆ. ಇದು ಉಪಮಾಲಂಕಾರಕ್ಕೆ ಉದಾಹರಣೆ ಆಗ್ತದ.
ಲಕ್ಷಣ: ಎರಡು ವಸ್ತುಗಳಿರುವ ಸಾದೃಶ್ಯ ಸಂಪತ್ತನ್ನು ಪರಸ್ಪರ ಹೋಲಿಸಿ ವರ್ಣಿಸಿದರೆ ಅದನ್ನೇ ಉಪಮಾಲಂಕಾರ ಅಂತ ಕರಿತೀವಿ. ಉಪಮೇಯ ಸೀತೆಯ ಮುಖ, ಉಪಮಾನ ಕಮಲ, ಉಪಮಾವಾಚಕ ಅಂತೆ, ಸಮಾನ ಧರ್ಮ ಅರಳೋದು. ಸಮನ್ವಯ: ಇಲ್ಲಿ ಉಪಮೇಯವಾದ ಸೀತೆಯ ಮುಖ ಮುಖವನ್ನ ಉಪಮಾನವಾದ ಕಮಲಕ್ಕೆ ಪರಸ್ಪರ ಹೋಲಿಸಿ ವರ್ಣಿಸಲಾಗಿದೆ. ಆದ್ದರಿಂದ ಈ ವಾಕ್ಯ ಉಪಮಾಲಂಕಾರಕ್ಕೆ ಉದಾಹರಣೆ ಆಗಿದೆ. ಪದ್ಯಭಾಗಕ್ಕೆ ಪ್ರಸ್ತಾರ ಹಾಕಿ ಗಣ ವಿಭಾಗ ಮಾಡಿ ಛಂದಸ್ಸಿನ ಹೆಸರು ಬರಿಬೇಕು. ಕೆಲವರು ಗೋಧಿಯ ಸಾಮೆಯನ್ನು ಕೆಲ ಅಂತ ಇದೆ. ಸೊ ಇದು ಭಾಮಿನಿ ಷಟ್ಪದಿ ಬರ್ತದೆ. ಫಸ್ಟ್ ಮತ್ತು ಸೆಕೆಂಡ್ ಸಾಲಿನಲ್ಲಿ ಹದಿನಾಲ್ಕು ಮಾತ್ರೆ ಮೂರು ನಾಲ್ಕು ಮೂರು ನಾಲ್ಕು ಗಣ ಹಾಕ್ರಿ. ಮೂರನೇ ಮಾತ್ರೆಯಲ್ಲಿ ಮೂರು ನಾಲ್ಕು ಮೂರು ನಾಲ್ಕು ಮೂರು ನಾಲ್ಕು ಪ್ಲಸ್ ಎರಡು ಅಂದರೆ ಟ್ವೆಂಟಿ ಒನ್ ಪ್ಲಸ್ ಟು ಅಂತಕ್ಕಂಥ ಮಾತ್ರೆಗಳಲ್ಲಿ ಬರಬೇಕು. ಮುಂದಿನ ಪ್ರಶ್ನೆ, ಸಂದರ್ಭ ಸಹಿತ ಸ್ವಾರಸ್ಯವನ್ನು ಬರಲಿಕ್ಕೆ ಎರಡೂ ಹೇಳಿಕೆಗಳಿದ್ದಾವೆ. ಸೊ ಫಸ್ಟ್ ಒನ್, ಅಕ್ಕಯ್ಯ ಅಮ್ಮನಿಗೆ ಬೆ ಹೇಳಬೇಡ ಮುಚ್ಚಿಡು ಅಂತ ಇದೆ. ಸೊ ಇದು ಹೂವಾದ ಹುಡುಗಿ ಅಂತಕ್ಕಂಥ ಗದ್ಯಪಾಠದ ವಾಕ್ಯ ಇದೆ. ಸೊ ಸಂದರ್ಭ ಏನಪ್ಪಾ ಅಂತಂದ್ರೆ ತಂಗಿಯು ಅಕ್ಕನಿಗೆ ಈ ಮಾತನ್ನೇ ಹೇಳ್ತಾಳೆ. ಸ್ವಾರಸ್ಯ, ತಾನು ಹೂವಿನ ಹುಡುಗಿ ಹೂವಿನ ಗಿಡವಾಗಿ ಪರಿವರ್ತನೆಗೊಂಡು ಹಣ ಸಂಪಾದನೆಯನ್ನು ಮಾಡಿದ ರೀತಿಯು ತಾಯಿಗೆ ತಿಳಿದರೆ ಅವಳು ಎಲ್ಲಿ ಹೊಡೆಯುತ್ತಾಳೋ ಎನ್ನುವ ಭಯವು ತಂಗಿಯ ಈ ಮಾತಿನಲ್ಲಿ ಬಹು ಸ್ವಾರಸ್ಯಪೂರ್ಣವಾಗಿ ಅಭಿವ್ಯಕ್ತಗೊಂಡಿದೆ. ಇಪ್ಪತ್ತನೇದು, ಮಾತಾಪಿತರನ್ನ ಬಳಲಿಸುವಾತನು ಅಂತ ಇದೆ. ಸೊ ಇದು ಬೇವು ಬೆಲ್ಲ ದೊಳಿಡಲೇನು ಫಲ ಅನ್ನೋ ಪದ್ಯಪಾಠದಿಂದ ಆರಿಸಲಾಗಿದೆ. ಸೊ ಸಂದರ್ಭ ಏನಿದೆಪ್ಪ ಅಂದ್ರೆ ಹುಟ್ಟುಗುಣ ಸುಟ್ಟರೂ ಹೋಗೋದಿಲ್ಲ, ಯಾವುದೇ ಕೆಲಸ ನಿರ್ವಹಿಸಿದರೂ ಅದರಿಂದ ಫಲಾಫಲಗಳನ್ನು ಅಪೇಕ್ಷಿಸಬಾರದು, ನಿರ್ಮಲ ಭಕ್ತಿ ಇಲ್ಲದೆ ಮಾಡಿದ ಕೆಲಸ ನಿಷ್ಫಲವಾಗ್ತದೆ ಎಂದು ಪುರಂದಾಸ ಪುರಂದರದಾಸರು ಉದಾಹರಣೆಗಳ ಮೂಲಕ ಹೇಳೋ ಸಂದರ್ಭದಲ್ಲಿ ಈ ಮಾತು ಬಂದಿದೆ. ಸ್ವಾರಸ್ಯ, ತಂದೆ ತಾಯಿಗಳನ್ನು ನೋವಿಸುವನು ತೀರ್ಥಯಾತ್ರೆ ಮಾಡಿದರೂ ಯಾವುದೇ ಫಲ ದೊರೆಯೋದಿಲ್ಲ ಎಂಬುದು ಈ ಪುರಂದರದಾಸರು ಸ್ವಾರಸ್ಯಪೂರ್ಣವಾಗಿ ಹೇಳಿದ್ದಾರೆ. ಇಪ್ಪತ್ತೊಂದನೇ ಪ್ರಶ್ನೆ, ಪದ್ಯ ಪೂರ್ಣ ಮಾಡಬೇಕು ನಾಲ್ಕು ಅಂಕಕ್ಕೆ. ನಾಡಿಗಾಗಿದಿಂದ ಹಿಡಿದು ಪಯಣದಲ್ಲಿ, ನಾಡಿಗಾಗಿ ತನುವ ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ, ನಮ್ಮ ಕಷ್ಟದಲ್ಲೂ ನೆರೆಗೆ ನೆರಳ ನೀವ ಕರುಣೆಯಲ್ಲಿ, ದಾರಿ ಬಳಸಿ ಏರುವಲ್ಲಿ ಬಿರುಗಾಳಿಯ ಮೊಳಗುವಲ್ಲಿ, ನಮ್ಮ ಗುರಿಯ ಬೆಳಕಿನೆಡೆಗೆ ನಡೆವ ಧೀರ ಪಯಣದಲ್ಲಿ ಅಂತ ಬರೆದ್ರೆ ಸಾಕು. ಮೌಲ್ಯಾಧಾರಿತ ಸಾರಾಂಶವನ್ನು ಬರಬೇಕು. ನಾಲ್ಕು ಅಂಕದ ಪ್ರಶ್ನೆ. ಇಲ್ಲಿ ವಂಚನೆ ಇಲ್ಲ, ಚಂಚಲತೆ ಎನಿಸಿಲ್ಲ, ಮೇಲು ಕೀಳೆಂಬ ಭಾ ಭೇದವಿಲ್ಲ, ಅಹಮಿಕೆಯ ನವಮಿಲ್ಲ, ದ್ವೇಷ ಗುಣಮನವಿಲ್ಲ, ಸಣ್ಣತನ ಸಂಕೋಚ ಮೊದಲಿಗಿಲ್ಲ, ಮನವ ಬಾನಗಲ ಎದೆಯ ತಿಳಿಗೊಳದಲು ಭಾವಶುದ್ಧ ಸ್ಫಟಿಕ ಬೆಳದಿಂಗಳು ಅಂತ ಇದೆ. ಇಲ್ಲಿ ಗೆಳೆಯರ ಮನಸ್ಸಿನಲ್ಲಿ ವಂಚನೆ ಇಲ್ಲ, ಚಂಚಲತೆ ಇಲ್ಲ, ಮೇಲು ಕೀಳೆಂಬ ಭೇದ ಭಾವವಿಲ್ಲ, ಅಹಂಕಾರವಿಲ್ಲ, ಒಬ್ಬರ ಮೇಲೊಬ್ಬರಿಗೆ ಸ್ವಲ್ಪವೂ ದ್ವೇಷವಿಲ್ಲ, ಸಣ್ಣತನದಿಂದ ಯೋಚಿಸೋದಿಲ್ಲ ಮತ್ತು ಸಂಕೋಚವೆಂಬುದು ಮೊದಲೇ ಇರುವುದಿಲ್ಲ. ಗೆಳೆಯರ ಮನವು ಬಾನಿನಷ್ಟು ಅಗಲವಾಗಿದೆ, ಎದೆಯು ತಿಳಿಯಾದ ಕಲ್ಮಶವಿರದ ಕೊಳೆದಂತೆ ಇದೆ, ಭಾವವು ಶುದ್ಧವಾದ ಸ್ಫಟಿಕದಂತೆ ಮತ್ತು ಬೆಳದಿಂಗಳಿನಂತೆ ಇದೆ. ಇವೇ ಗೆಳೆಯರ ಮನಸ್ಸಿನ ಭಾವನೆಗಳು ಅಂತಕ್ಕಂಥ ಹೇಳೋ ಸಂದರ್ಭದಲ್ಲಿ ಈ ವಾಕ್ಯಗಳು, ಈ ಪದ್ಯದ ಸಾಲುಗಳು ಬಂದಿದ್ದಾವೆ ಅಂತ ನೀವು ಬರಿಬೇಕು. ಇನ್ನು ಎಂಟತ್ತು ವಾಕ್ಯಗಳ ಉತ್ತರವನ್ನು ಬರಲಿಕ್ಕೆ ಎರಡು ಪ್ರಶ್ನೆಗಳಿದ್ದಾವೆ. ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಬರೀರಿ. ನಾಲ್ಕು ಅಂಕ ಇದೆ. ಕರೀಮ ಧನವಂತನಾದ ಬಗೆ ಹೇಗೆ ಅಂತ ಇದೆ. ಆಲ್ರೆಡಿ ಫಸ್ಟ್ ಪಾರ್ಟ್ ಅದು ಮಗ್ಗದ ಸಾಹೇಬದಲ್ಲಿದ್ದ ನೀವು ಓದಿರ್ತೀರಿ. ಸೊ ಆಲ್ರೆಡಿ ನಾನು ಕೂಡ ಇಲ್ಲಿ ಉತ್ತರಗಳನ್ನು ಕೊಟ್ಟಿದ್ದೀನಿ, ತಾವು ನೋಡ್ಕೊಂಡಾದ್ರೂ ಸ್ಕ್ರೀನ್ಶಾಟ್ ಆದರೂ ತಗೊಂಡು ಇದನ್ನು ಸ್ವಲ್ಪ ಪ್ರಿಪೇರ್ ಆಗಿ. ಇನ್ನೊಂದು ಪ್ರಶ್ನೆ ಕೊಟ್ಟಿದ್ದಾರೆ ಇದೇ ಪಾಠದ್ದು, ರಹೀಮನಿಗೆ ಮಗ್ಗದ ಬಗ್ಗೆ ದ್ವೇಷ ಉಂಟಾಗಲು ಕಾರಣಗಳೇನು? ಎರಡರಲ್ಲಿ ಒಂದು ಬರೀರಿ, ನಾಲ್ಕು ಅಂಕಕ್ಕೆ ಪ್ರಶ್ನೆ ಅಂತ ಕೇಳಿದರು. ಸೊ ಎರಡು ಉತ್ತರಗಳನ್ನು ನಾನು ಇಲ್ಲಿ ಏನು ಮಾಡಿದ್ದೀನಿ ನಿಮಗೆ ಕೊಟ್ಟಿದ್ದೀನಿ. ಎಸ್, ಮುಂದಿನ ಪ್ರಶ್ನೆ, ಯಾವುದಾದರೂ ಒಂದೇ ಒಂದು ಪ್ರಶ್ನೆಗೆ ಉತ್ತರವನ್ನು ಬರಲಿಕ್ಕೆ ಕೇಳಿದರೆ ನಾಲ್ಕು ಅಂಕ. ಪ್ರಶ್ನೆ ಇಪ್ಪತ್ನಾಲ್ಕು ಅ, ನಿಮ್ಮನ್ನ ವಿಜಯಪುರದ ನಿವಾಸಿ ಸಂಗಮೇಶ ಎಂದು ಭಾವಿಸಿಕೊಂಡು ನಿಮ್ಮ ಕೋಟೆ ಬೀದಿಗೆ ನೀರಿನ ಸೌಲಭ್ಯ ಒದಗಿಸುವಂತೆ ಕೋರಿ ಜಿಲ್ಲಾಧಿಕಾರಿಗಳಿಗೊಂದು ಪತ್ರ ಬರೆಯಿರಿ ಅಂತ ಕೇಳಿದ್ದಾರೆ. ಸೊ ಫಸ್ಟ್ ಸ್ಟೆಪ್ ಏನಪ್ಪ ಅಂದರೆ ದಿನಾಂಕ ಬರೀಬೇಕು. ಸೊ ಇವತ್ತಿನ ದಿನಾಂಕ, ಸ್ಥಳ ನಾನು ಬರೆದಿದ್ದೀನಿ. ಸೊ ಸ್ಥಳ ವಿಜಯಪುರ ಅಂದರೆ ವಿಜಯಪುರನೇ ಬರೀರಿ. ಇಂದ ಸಂಗಮೇಶ, ಕೋಟೆ ಬೀದಿ, ವಿಜಯಪುರ. ಯಾರಿಗೆ ಬರಬೇಕು? ಮಾನ್ಯ ಜಿಲ್ಲಾಧಿಕಾರಿಗಳು, ವಿಜಯಪುರ. ಮಾನ್ಯರೇ, ವಿಷಯ ಕೋಟೆ ಕೋಟೆ ಬೀದಿಗೆ ನೀರಿನ ಸೌಲಭ್ಯ ಒದಗಿಸಿಕೊಡುವ ಕುರಿತು ಅಂತ ಇದೆ. ಸೊ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ನಾನು ಕೋಟೆ ಬೀದಿಯ ನಿವಾಸಿಯಾಗಿದ್ದು ಪ್ರಸ್ತುತ ಬೇಸಿಗೆ ದಿನಗಳಾಗಿರೋದ್ರಿಂದ ಕುಡಿಯುವ ನೀರಿನ ಅತೀವ ಅಭಾವ ಆಗಿದೆ. ಮಾನ್ಯರು ಕೂಡಲೇ ನೀರಿನ ಸೌಲಭ್ಯ ಒದಗಿಸಲು ಕ್ರಮ ಕೈಗೊಳ್ಳಲು ವಿನಂತಿ. ವಂದನೆಗಳೊಂದಿಗೆ ತಮ್ಮ ನಂಬುಗೆಯ ಸಂಗಮೇಶ ಅಂತ ಬರೆದ್ರೆ ಸಾಕು. ಇದಲ್ಲದೆ ಸೊ ನಿಮ್ಗೆ ಇನ್ನೊಂದು ಪ್ರಶ್ನೆ ಕೇಳಿದ್ರು, ಆಯ್ಕೆ ಪ್ರಶ್ನೆ. ಕೆಳಗೆ ಕೊಟ್ಟಿರೋ ವಿಷಯವನ್ನ ಕುರಿತು ಹದಿನೈದು ವಾಕ್ಯಗಳಿಗೆ ಕಡಿಮೆ ಇಲ್ಲದಂತೆ ಪ್ರಬಂಧ ಬರಲಿಕ್ಕೆ ಕೇಳಿದ್ದಾರೆ. ಪರಿಸರ ಸಂರಕ್ಷಣೆಯಲ್ಲಿ ವಿದ್ಯಾರ್ಥಿಗಳ ಪಾತ್ರ ಅಂತ ಇದೆ. ಸೊ ಫಸ್ಟ್ ನೀವು ಸ್ಟೆಪ್ಗಳನ್ನು ಬರ್ತಕ್ಕಂಥದ್ದೇ ಪ್ರಸ್ತಾವನೆಯನ್ನು ಬರೀಬೇಕು. ಒಂದು ನಾಲ್ಕು ಸಾಲು ಪ್ರಸ್ತಾವನೆಗಳನ್ನು ಬರೆದ್ರೆ ಸಾಕು. ಆಮೇಲೆ ವಿಷಯದ ನಿರೂಪಣೆಯಲ್ಲಿ ಪರಿಸರದಲ್ಲಿ ವಿದ್ಯಾರ್ಥಿಗಳು ಏನೆಲ್ಲ ಮಾಡ್ಬೋದು, ಗಿಡ ಮರಗಳನ್ನು ಬೆಳೆಸೋದು, ರಕ್ಷಣೆ ಮಾಡ್ತಕ್ಕಂಥದ್ದು, ಅರಿವನ್ನು ಮೂಡಿಸಬೇಕು, ಜಾಗೃತಿ, ಪರಿಸರದ ಉಪಯೋಗಗಳನ್ನು ಬರಿಬೇಕು. ಸೊ ಲಾಸ್ಟ್ ಉಪಸಂಹಾರವನ್ನು ಬರೆದ್ರೆ ನಿಮ್ಮ ಪ್ರಬಂಧ ಕಂಪ್ಲೀಟ್ ಆಗ್ತದೆ. ಇಷ್ಟಿತ್ತು ಎಂಟನೇ ತರಗತಿಯ ಎಸ್ ಎ ಟು ವಾರ್ಷಿಕ ಮೌಲ್ಯಾಂಕನ ಪರೀಕ್ಷೆ ಕನ್ನಡ ವಿಷಯದ.